ಹಲೋ ಫ್ರೆಂಡ್ಸ್, ನಾವಿವತ್ತು ವರ್ಗ ಮೂಲಗಳು ಅನ್ನುವಂಥ ಲೆಕ್ಕಗಳನ್ನ ಕಂಡುಹಿಡ್ತಾ ಇದ್ದೇವೆ. ನೋಡಿ, ಇಲ್ಲಿ ಎರಡು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. 1225 ಮತ್ತು 15,625. ಹಾಗಾದ್ರೆ ಇವೆರಡರ ಒಂದು ವರ್ಗ ಮೂಲವನ್ನ ಕಂಡುಹಿಡಿಯಬೇಕು, ಹೌದಾ? ಹಾಗಾದ್ರೆ ಈಗಾಗಲೇ ನಾವು ಹಿಂದಿನ ವಿಡಿಯೋದಲ್ಲಿ ಏನ್ ಮಾಡಿದ್ದೇವೆ? ವರ್ಗಮೂಲವನ್ನು ಕಂಡುಹಿಡಿದಿದ್ದೇವೆ. ಆದ್ರೆ ಆ ಲೆಕ್ಕಗಳನ್ನ ಯಾವ ರೀತಿಯಾಗಿ ಮಾಡಿದ್ದೇವೆ ಅಂದ್ರೆ ಅಪವರ್ತನ ವಿಧಾನದಿಂದ ಕಂಡುಹಿಡಿದಿದ್ದೇವೆ. ಹಾಗಾದ್ರೆ ಇವತ್ತು ನಾವೇನ್ ಮಾಡೋಣ? ಭಾಗಾಕಾರ ವಿಧಾನದಿಂದ ಇವುಗಳ ವರ್ಗಮೂಲವನ್ನ ಕಂಡುಹಿಡಿಯೋಣ. ಬನ್ನಿ, ಯಾವುದು? ಭಾಗಾಕಾರ ವಿಧಾನ, ಹೌದಾ? ಭಾಗಾಕಾರ ವಿಧಾನದಿಂದ ವರ್ಗಮೂಲವನ್ನು ಕಂಡುಹಿಡಿಯುವುದು, ಹೌದಾ? ಹೇಗೆ ಮಾಡೋದನ್ನ ಬನ್ನಿ ನೋಡೋಣ. ಮೊದಲನೇದಾಗಿ ಈ ರೀತಿ ಬರ್ಕೋಬೇಕು. ಸಂಖ್ಯೆ ಎಷ್ಟಿದೆ? 1225, ಹೌದಾ? ಆಮೇಲೆ ಈ ಕಡೆಯಿಂದ ಎರಡೆರಡು ಸ್ಥಾನಕ್ಕೆ ಏನ್ ಮಾಡ್ಬೇಕು? ಗೆರೆಗಳನ್ನ ಹಾಕೋಬೇಕು, ಹೌದಾ? ಈ ಕಡೆಯಿಂದ ಎರಡೆರಡು ಸಂಖ್ಯೆಗಳಿಗೆ ಈ ರೀತಿಯಾಗಿ ಗೆರೆಯನ್ನ ಹಾಕೋಬೇಕು, ಹೌದಾ? ನೋಡಿ, ಈಗಾಗಲೇ ನಾವು ವರ್ಗ ಸಂಖ್ಯೆಗಳನ್ನ ಇಲ್ಲಿ ನೆನಪಿಟ್ಕೋಬೇಕಾಗ್ತದೆ. ಒಂದರ ವರ್ಗ ಎಷ್ಟು, ಎರಡರ ವರ್ಗ ಎಷ್ಟು, ಮೂರರ ವರ್ಗ ಎಷ್ಟು ಅಂತೇಳಿ, ಹೌದಾ? ಇಲ್ಲಿ ಎಷ್ಟಿದೆ ನೋಡಿ, 12 ಇದೆ. ಹಾಗಾದ್ರೆ 12 ವರ್ಗ ಸಂಖ್ಯೆನಾ? ಅಲ್ಲ, 12 ವರ್ಗ ಸಂಖ್ಯೆ ಅಲ್ಲ. ಹಾಗಾದ್ರೆ ಈ 12ಕ್ಕಿಂತ ಕಡಿಮೆ ಕಡಿಮೆ ಇರುವಂತ ವರ್ಗ ಸಂಖ್ಯೆ ಯಾವುದು ನೋಡಿ? ಒಂದರ ವರ್ಗ 1, ಎರಡರ ವರ್ಗ 4, ಮೂರರ ವರ್ಗ 9, ನಾಲ್ಕರ ವರ್ಗ 16, ಹೌದಾ? ಹಾಗಾದ್ರೆ 12ಕ್ಕಿಂತ ಕಡಿಮೆ ವರ್ಗ ಸಂಖ್ಯೆ ಯಾವ್ದಾಗಿದೆ? 9 ಆಗಿದೆ. ಹಾಗಾದ್ರೆ ಆ 9 ಯಾವುದರ ವರ್ಗ ಸಂಖ್ಯೆ? ಮೂರರ ವರ್ಗ ಸಂಖ್ಯೆ. ಹಾಗಾದ್ರೆ ನಾವಿಲ್ಲಿ ಏನ್ ಬರೆಯೋಣ ನೋಡಿ, ಮೂರು ಮೂರ್ಲೆ. ಹಾಗಾದ್ರೆ ಮೂರರ ವರ್ಗ ಎಷ್ಟಾಯ್ತು? 9 ಆಯ್ತು, ಹೌದಾ? ಈಗ 12ರಲ್ಲಿ 9ನ್ನ ಕಳೆಯೋಣ. 12ರಲ್ಲಿ 9ನ್ನು ಕಳೆದಾಗ ನಮ್ಗೆ ಎಷ್ಟು ಬರ್ತಾ ಇದೆ? 3 ಬರ್ತಾ ಇದೆ. ಇನ್ನು ಮುಂದೆ ನೋಡಿ, ಇಲ್ಲಿ ಏನ್ ಮಾಡ್ಬೇಕಂದ್ರೆ ಇವೆರಡು ಸಂಖ್ಯೆಗಳನ್ನ ಒಮ್ಮೆಲೆ ಎಳಿಸ್ಕೋಬೇಕು. ಇವೆರಡು ಸಂಖ್ಯೆಗಳನ್ನ ಒಮ್ಮೆಲೆ ಎಳಿಸ್ಕೋಬೇಕು. ಎಷ್ಟಾಗ್ತಾ ಇದೆ? 25, ಹೌದಾ? ಹಾಗಾದ್ರೆ 325 ಆಯ್ತು. ನೆಕ್ಸ್ಟ್ ಮಾಡ್ಬೇಕಾದದ್ದಂದ್ರೆ ಇಲ್ಲಿ 3 ಇದೆ. ಹಾಗಾದ್ರೆ ಇಲ್ಲಿ ಯಾವ ಸಂಖ್ಯೆ ತಗೊಂಡ್ರೆ ಇದನ್ನ ಇಲ್ಲಿ ಏನ್ ಮಾಡ್ಬೇಕು? ಕೂಡಿಸಬೇಕು. ಏನ್ ಮಾಡ್ಬೇಕು? ಕೂಡಿಸಿ ಈ ಕಡೆ 10 ಸ್ಥಾನದಲ್ಲಿ ಇಡಬೇಕು. 3ಕ್ಕೆ 3 ಕೂಡಿಸಿದ್ರೆ ಎಷ್ಟು? 6, ಹೌದಾ? ಇನ್ನು ನೆಕ್ಸ್ಟ್ ನೋಡಿ, ಯಾವ ಸಂಖ್ಯೆ ಇಲ್ಲಿ ಇಟ್ಟು ಗುಣಿಸಿದಾಗ ಅದು 325 ಆಗ್ತಾ ಇದೆ. ನೋಡಿ, ಕೊನೆಯಲ್ಲಿ 5 ಇದೆ ಅಂದ್ರೆ ಇಲ್ಲಿ ನಮ್ಗೆ ಏನ್ ಬರ್ಬೇಕಾಗ್ತದೆ? 5. ನೋಡಿ, ಈ 65ನ್ನ ಐದರಲ್ಲೇ ಗುಣಿಸ್ಬೇಕು. 65ನ್ನ ಐದರಲ್ಲೇ ಗುಣಿಸ್ಬೇಕು ನೋಡಿ, ಹೌದಾ? ಐದು ಐದ್ಲೆ 25, ಎರಡು ಕೈಲ ಐದು ಆರ್ಲೆ 30, 30ಕ್ಕೆ ಎರಡು ಕೂಡಿಸಿದ್ರೆ 32. ನೋಡಿ, 0 0 0. 322, 325ರಲ್ಲಿ 325 ಕಳೆದಾಗ ಏನ್ ಬಂತು? 0 0 ಬಂತು. ಹಾಗಾದ್ರೆ ಯಾವಾಗಿಲ್ಲಿ 0 0 ಬರ್ತದೆ? ಹಾಗಾದ್ರೆ ಇಲ್ಲಿ ಬಂದದ್ದು ಏನಾಗ್ತಾ ಇದೆ? ಉತ್ತರ ಆಗ್ತಾ ಇದೆ. ಹಾಗಾದ್ರೆ 1225ರ ವರ್ಗಮೂಲ ಎಷ್ಟಾಯ್ತು? 35. ಎಷ್ಟಾಯ್ತು? 35. ಇದನ್ನ ಈ ಒಂದು ಭಾಗಾಕಾರದ ವಿಧಾನದ ಮೂಲಕ ನಾವು ಕಂಡುಹಿಡಿದಿದ್ದೀವಿ. ನೋಡಿ, ಇದೇ ರೀತಿಯಲ್ಲಿ ಈ ಲೆಕ್ಕವನ್ನು ಕೂಡ ಮಾಡೋಣ. ಸರಿಯಾಗಿ ನೋಡಿ, 1 5 6 2 5, ಹೌದಾ? 15,625. ಈ ಕಡೆಯಿಂದ ಎರಡೆರಡು ಸಂಖ್ಯೆಗಳಿಗೆ ಗೆರೆಯನ್ನು ಹಾಕಬೇಕು. ಇಲ್ಲಿ ನೋಡಿ, ಹೌದಾ? ಫಸ್ಟ್ ಇಲ್ಲಿ ಎಷ್ಟಿದೆ? ಒಂದೇ ಒಂದು ಸಂಖ್ಯೆ ಇದೆ. ಹಾಗಾದ್ರೆ ಯಾವ್ದು ಬರ್ತಾ ಇದೆ? ಒಂದರ ವರ್ಗ ಒಂದು, ಒಂದ್ ಒಂದ್ಲೆ ಒಂದು, ಒಂದ್ ಒಂದ್ಲೆ ಒಂದ್ ಅಂದ್ರೆ ಒಂದ್ ಇಡೋಣ, ಒಂದರಲ್ಲಿ ಒಂದನ್ನು ಕಳೆಯೋಣ, ಎಷ್ಟಾಯ್ತು? 0 ಆಯ್ತು. ನೆಕ್ಸ್ಟ್ ಸ್ಟೆಪ್ ಏನಂದ್ರೆ ಇಲ್ಲಿ ಒಂದ್ ತಗೊಂಡಿರ್ತಲ್ಲ, ಇದೇ ಒಂದನ್ನು ಇಲ್ಲಿಟ್ಟು ಕೂಡಿಸ್ಬೇಕು. ಎಷ್ಟಾಗ್ತಾ ಇದೆ? 2, ಹೌದಾ? ನೆಕ್ಸ್ಟ್ ಇಲ್ಲಿ ಏನ್ ಮಾಡ್ಬೇಕು? ಈ ಒಂದು ಮುಗೀತು. ಇಲ್ಲಿ ನೋಡಿ ಏನಿದೆ? 56. ಹಾಗಾದ್ರೆ ಈ ಎರಡೂ ಸಂಖ್ಯೆಗಳನ್ನ ನಾವೇನ್ ಮಾಡ್ಬೇಕು? ಕೆಳಗೆ ಇಳಿಸ್ಕೋಬೇಕು. ನೋಡಿ, ಇಲ್ಲಿ ಯಾವ ಸಂಖ್ಯೆಯಿಂದ ಗುಣಿಸಿದಾಗ ನಮಗೆ 56 ಅಥವಾ 56ಕ್ಕಿಂತ ಕಡಿಮೆ ಬರ್ತೈತೆ ಅಂತೇಳಿ ನೋಡ್ಬೇಕು. ನೋಡಿ, 21 ಇಟ್ಟೆ ಅಂತ ತಗೋರಿ. ಅಂದ್ರೆ ಇಲ್ಲಿ ಯಾವ ಸಂಖ್ಯೆ ಇಡ್ತೀವಿ ಅದ ಸಂಖ್ಯೆಲೇ ಗುಣಿಸ್ಬೇಕು, ಹೌದಾ? ಈಗ ಇಲ್ಲಿ 2 ಇಟ್ರೆ 22 ಆಗ್ತದೆ. 22 ಎರಡ್ಲೆ ಎಷ್ಟಾಗ್ತಾ ಇದೆ? 44 ಆಗ್ತಾ ಇದೆ. ಅದೇ ರೀತಿಯಲ್ಲಿ 3 ಇಟ್ರೆ, ಮೂರ್ ಎಷ್ಟ್ಲೆ, ಮೂರ್ ಇಟ್ರೆ ಎಷ್ಟಾಗತ್ತೆ? ಮೂರ್ ಮೂರ್ಲೆ 9 ಆಗ್ತದೆ. ಮೂರ್ ಎರಡ್ಲೆ 6. ಹಾಗಾದ್ರೆ 69 ಆಗ್ತಾ ಇದೆ. ಹಾಗಾದ್ರೆ 56ಕ್ಕಿಂತ ಸಣ್ಣ ಸಂಖ್ಯೆ ಯಾವ್ದಾಗ್ತಾ ಇದೆ? 22, ಹೌದಾ? ಇಲ್ಲಿ 2 ಇಡಬೇಕು. ಇಲ್ಲಿ 2 ಇಟ್ರೆ ಇಲ್ಲಿ 2 ಇಡಬೇಕು. ಹಾಗಾದ್ರೆ ಇದೇ 2ರಿಂದ ಇದನ್ನ ಏನ್ ಮಾಡ್ಬೇಕು? ಗುಣಿಸ್ಬೇಕು. ನೋಡಿ, 2 ಎರಡ್ಲೆ 4, 2 ಎರಡ್ಲೆ 4. ಇದಕ್ಕಿಂತ ಸಣ್ಣ ಐತಾ? ಹಾಗಾದ್ರೆ ಕಳೆದು ಬಿಡೋಣ. 6ರಲ್ಲಿ 4 ಹೋದ್ರೆ 2, 5ರಲ್ಲಿ 4 ಹೋದ್ರೆ 1. ಮುಂದೆ ಏನಿದೆ ನೋಡಿ, 1 ಇದು 2 5. ಹಾಗಾದ್ರೆ 2 5, 2 ಇದನ್ನ ಇಳಿಸ್ಕೊಬೇಕು. ಈಗ ನೆಕ್ಸ್ಟ್ ಸ್ಟೆಪ್, ಇಲ್ಲಿ ಯಾವ ರೀತಿಯಾಗಿ ಇದನ್ನು ಕೂಡಿಸಿದೇವಿ, ಇಲ್ಲಿಯೂ ಕೂಡ ಈ 22ಕ್ಕೆ 2ನ್ನ ಏನ್ ಮಾಡ್ಬೇಕು? ಕೂಡಿಸ್ಬೇಕು. ಎಷ್ಟಾಗ್ತಾ ಇದೆ? 24, ಹೌದಾ? ನೋಡಿ, ಇಲ್ಲಿ 5 ಇದೆ ಅಂದ್ರೆ ಇಲ್ಲಿ 5ರಲ್ಲೇ ಗುಣಿಸಿದ್ರೆ ಬರ್ಬೋದು. ಹಾಗಾದ್ರೆ ಇಲ್ಲಿ 5 ಇಟ್ಟು ಅಂದ್ರೆ ಇದೇ ಇದನ್ನ ಇಲ್ಲಿ ಇಡಬೇಕು.
ನೋಡಿ, ಐದು ಐದ್ಲೆ 25, ಎರಡು ಕೈಲ, ಐದ್ ನಾಲ್ಕಲೆ 20, 20ಕ್ಕೆ ಎರಡು ಕೂಡಿಸಿದ್ರೆ 22, ಮತ್ತೆ ಎರಡು ಕೈಲ, ಐದು ಎರಡ್ಲೆ 10, 10ಕ್ಕೆ ಎರಡು ಕೂಡಿಸಿದ್ರೆ 12. ಹಾಗಾದ್ರೆ ಇದರಲ್ಲಿ ಇದನ್ನ ಏನ್ ಮಾಡಿಬಿಡೋಣ? ಕಳೆದು ಬಿಡೋಣ. ಅವಾಗ ನಮ್ಗೆ ಎಷ್ಟು ಬಂತು ಉತ್ತರ? 125. ಈ ರೀತಿಯಾಗಿ ನಾವು ಲೆಕ್ಕಗಳನ್ನ ಮಾಡ್ತಾ ಇದ್ದೀವಿ, ಹೌದಾ? ನೋಡಿ, ಇವತ್ತು ನಾವು ಈ ವರ್ಗ ಮೂಲಗಳನ್ನ ಭಾಗಾಕಾರದ ವಿಧಾನದ ಮೂಲಕ ಈ ರೀತಿಯಾಗಿ ಕಂಡುಹಿಡಿದಿದ್ದೀವಿ, ಹೌದಾ? ನೋಡಿ, ಯಾವ ರೀತಿ ಮಾಡ್ಕೋಬೇಕು. ಈ ರೀತಿ ಭಾಗಾಕಾರ ಚಿಹ್ನೆಯಲ್ಲಿ ಬರ್ಕೋಬೇಕು. ಮತ್ತೇನ್ ಮಾಡ್ಕೋಬೇಕು? ಈ ಕಡೆಯಿಂದ ಎರಡು ಸ್ಥಾನ, ಹೌದಾ? ಅಂದ್ರೆ ಎರಡೆರಡು ಸಂಖ್ಯೆಗಳಿಗೆ ಈ ರೀತಿಯಾಗಿ ಗೆರೆಗಳನ್ನ ಹಾಕೋಬೇಕು. ಆಮೇಲೆ ಇಲ್ಲಿ ಬರುವಂತ ಸಂಖ್ಯೆಯ ವರ್ಗ ಸಂಖ್ಯೆಯ ಅದಕ್ಕಿಂತ ಸಾನ್ಯ ಯಾವ್ದೈತೆ ಅಂತ ಹೇಳಿ ತಿಳ್ಕೊಂಡು ಅದನ್ನು ಬರ್ಕೊಂಡು ಭಾಗಾಕಾರ ರೀತಿಯಲ್ಲಿ ಇದನ್ನ ಮಾಡಿ ಈ ರೀತಿಯಾಗಿ ಉತ್ತರವನ್ನ ತಗೋಬೇಕು. ಹಲೋ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.